Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ರಾಜ್ಯ ಸಂಚಾಲಕರು ಹಾಗೂ ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರು ಆಗಿರುವಂತಹ ಬಸವಪ್ರಿಯ ನಾಗರಾಜು ಕಿರುಗಾವಲು ಆ, ರವರು ಹಾಗೂ ಮಳವಳ್ಳಿ ತಾಲೂಕು ಬಸವ ಕೇಂದ್ರದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಮಿಲಿಟರಿ ಸುರೇಶರವರು ಆ, ಕೂಡಲ ಸಂಗಮಕ್ಕೆ ಆ, ಜುಲೈ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ನಾಲ್ಕು ದಿನಗಳ ಪ್ರವಾಸ ಕಾರ್ಯಕ್ರಮ ಹಾಗೂ ಕೂಡಲ ಸಂಗಮ ಭೇಟಿ ಮತ್ತು ಉತ್ತರ ಕರ್ನಾಟಕದಲ್ಲಿ ಶರಣ ಸಂದೇಶ ಮತ್ತು ಶರಣ ಸಂಸ್ಕೃತಿ ಹಾಗೂ ವಿಚಾರ ವಿನಿಮಯ ಮತ್ತು ಶ- ಶರಣ ಸಾಹಿತ್ಯ ಕಾರ್ಯಕ್ರಮಕ್ಕೆ ಭೇಟಿ ನೀಡುತ್ತಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಹಾಗೂ ಬೆಂಗಳೂರು ಬಸವಧರ್ಮ ಕೇಂದ್ರದ ಅಧ್ಯಕ್ಷರಾದಂಥ ಸ ಬಸವಪ್ರಿಯ ನಾಗರಾಜ್ ಅವರ ಜೊತೆಯಲ್ಲಿ ಮಿಲಿಟರಿ ಸುರೇಶ್, ಪ್ರಧಾನ ಕಾರ್ಯದರ್ಶಿಗಳು, ಮಳವಳ್ಳಿ ತಾಲೂಕು ಬಸವ ಕೇಂದ್ರದ ವತಿಯಿಂದ ಈ ದಿನ ನಾವು ಮಂಡ್ಯ ರೈಲ್ವೆ ಸ್ಟೇಷನ್ನಲ್ಲಿ ಇದ್ದೇವೆ.
ಉತ್ತರ ಕರ್ನಾಟಕ
ನಾವು ಬಸವಣ್ಣನವರ ಜನ್ಮಸ್ಥಳಕ್ಕೆ ಕೂಡಲ ಸಂಗಮಕ್ಕೆ ಈ ದಿನ ನಾವು ಪ್ರಯಾಣವನ್ನು ಮಾಡ್ತಾ ಇದ್ದೇವೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಬಸವ ಎಕ್ಸ್ಪ್ರೆಸ್ ರೈಲು ಮೂರನೇ ನಂಬರ್ ಪ್ಲಾಟ್ಫಾರಮ್ಗೆ ಬರಲಿದೆ. ನಮ್ಮ ಪ್ರಯಾಣ ಎರಡು ಗಂಟೆ ಹತ್ತು ನಿಮಿಷದಿಂದ ಪ್ರಾರಂಭ ಆಗಿ ನಾಳೆ ಬೆಳಿಗ್ಗೆ ಸೇರಿ ಅಲ್ಲಿ ಬಸವನ ಬಾಗೇವಾಡಿ, ಇಂಗಳೇಶ್ವರ, ಕೂಡಲ ಸಂಗಮ, ಇನ್ನು ಇತರ ಶರಣರ ಎಲ್ಲ ಸ್ಥಳಗಳನ್ನು ನೋಡಿಕೊಂಡು ಮಾತಾಜಿಯವರನ್ನು ದರ್ಶನ ಭಾಗ್ಯವನ್ನು ಪಡೆದು ಅಲ್ಲಿರುವ ಮಠಗಳಿಗೆಲ್ಲ ದರ್ಶನ ನಾವೆಲ್ಲರೂ ಹೋಗಿ ಅಲ್ಲಿಯ ದರ್ಶನವನ್ನು ಪಡೆದು ಮತ್ತೆ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿ ಅಲ್ಲಿಂದ ತದನಂತರ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮ ಕಾರ್ಯಕ್ರಮ ಮಾಡಲಾಗುತ್ತೆ.
ನಮ್ಮ ಪಟ್ಟ ತಾಲೂಕು ಬಸವ ಕೇಂದ್ರ ಹಾಗೂ ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಹಾಗೂ ಬೆಂಗಳೂರು ಬಸವ ಧರ್ಮ ಕೇಂದ್ರದ ವತಿಯಿಂದ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ನಾವು ಮಾತಾಡ್ತೇವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮತ್ತು ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ ನಾವು ಉತ್ತರ ಕನ್ನಡ ಪ್ರವಾಸ ಮಾಡಿ ನಾವು ಮಂಡ್ಯ ಮಂಡ್ಯದಿಂದ ಬಸವ ಎಕ್ಸ್ಪ್ರೆಸ್ಸಿಂದ ಉತ್ತರ ಕರ್ನಾಟಕದಲ್ಲಿ ಇಪ್ಪತ್ತ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಕೂಡಲ ಸಂಗಮದೇವ, ಸಂಗಡಿ ಬಸವಣ್ಣವರ ಅಜ್ಜಿ ಮನೆ ಇಂಗಳೇಶ್ವರ ಹಾಗೂ ಬಾಗಿ ಅಲ್ಲೆಲ್ಲ ಒಂದು ಮಹಾಮನೆ ಶರಣ ಸಂಸ್ಕೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಹಾಗೂ ನಾವೆಲ್ಲ ಅಲ್ಲಿ ಒಂದು ಬಸವಣ್ಣ ಜನ್ಮದ ಹುಟ್ಟಿದಿಂದ ನಾವು ಅಲ್ಲೇ ಹೋಗಿ ನಾವು ತತ್ವ ಸಿದ್ಧಾಂತವನ್ನು ಎಲ್ಲರಿಗೂ ಒಂದು ರೀತಿಯಲ್ಲಿ ಅವರ ಅನುಭವ ನಾವು ಅನುಭವ ಪಡೆದುಕೊಂಡು ನಾವು ವಾಪಸ್ ಇಪ್ಪತ್ತೊಂಬತ್ತು ತಾರೀಕು ಇಪ್ಪತ್ತೊಂಬತ್ತನೇ ತಾರೀಕು ಮಂಡ್ಯಕ್ಕೆ ನಾವು ಬರಲಾಗುತ್ತದೆ. ಶರಣ ಶರಣಾರ್ಥಿಗಳು ಹಾಗೂ ಎಲ್ಲ ನಮ್ಮ ಪ್ರಯಾಣ ಸು ಒಂದು ಬಸವಣ್ಣನಿಂದ ಬಸವಣ್ಣನಿಂದ ನಮಗೆ ಸುಖವಾಗಿರಲಿ. ಶರಣಾರ್ಥಿ.
ಅಲ್ಲಿ ಪಡೆದಂಥ ಬಸವ ಅನುಭವಗಳನ್ನು ನಮ್ಮ ಮಂಡ್ಯ ಜಿಲ್ಲೆಯಾದ್ಯಂತ ಮುಂದಿನ ಕಾರ್ಯಕ್ರಮಗಳಲ್ಲಿ ನಾವು ಅದನ್ನು ಪಸರಿಸಬೇಕು, ಇನ್ನಷ್ಟು ಬಸವ ತತ್ವಗಳ ಪ್ರಚಾರವನ್ನು ಕೈಗೊಳ್ಳಬೇಕು ಅನ್ನುವ ನಿಟ್ಟಿನಲ್ಲಿ ಬಸವ ಧರ್ಮ ಕೇಂದ್ರದ ವತಿಯಿಂದ ನಮ್ಮ ಈ ಚಿಕ್ಕ ಪ್ರಯಾಣ ಬಸವನ ಬಾಗೇವಾಡಿಗೆ. ಜೈ ಬಸವ, ಜೈ ಗುರು ಬಸವ, ಜೈ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.